ನೀವು ಮಾತಾಡ್ರೆ
ಅವರೇ ಮಾತಾಡಬೇಕು.
ಜೆ ಗ್ರಾಮ ಪಂಚಾಯತಿ, ನಾನು ಅಧ್ಯಕ್ಷನಾಗಿದ್ದೀನಿ. ಎಲ್ಲ ಸ್ವಚ್ಛತೆ ನೇರ ಅಭಿವೃದ್ಧಿ ಬಗ್ಗೆ ಆದ್ಯತೆ ಕೊಡ್ತೀವಿ.
ಮತ್ತೆ ಅಭಿವೃದ್ಧಿ ಬಗ್ಗೆ. ಆದ್ಯತೆಯನ್ನು ಕೊಡ್ತೀನಿ.
ಕುಡಿಯೋ ನೀರು ಚೆನ್ನಾಗಿ ಬಿಡ್ತೀವಿ, ಮಾಡಿಸ್ತೀವಿ ಅಂತ.
ಇಲ್ಲಿ ಗಂಗಾಧರ್, ನೀವು ಮಾತಾಡಿ.
6/12/2024ನೇ ದಿವಸ ನಮ್ಮ ಗ್ರಾಮ ಪಂಚಾಯತಿ ಅಚ್ಚಮ್ಮನಹಳ್ಳಿಯಲ್ಲಿ ನೂತನವಾಗಿ ನಮ್ಮ ಪಾತಣ್ಣವರವರು ಅವಿರೋಧವಾಗಿ ಅಧ್ಯಕ್ಷರ ಸ್ಥಾನಕ್ಕಾಗಿ ಆಯ್ಕೆ ಆಗಿರ್ತಾರೆ. ಅವರಿಗೆ ವಂದನೆಗಳನ್ನು ತಿಳಿಸ್ತಾ, ಅಥವಾ ಗ್ರಾಮ ಪಂಚಾಯತಿಯ ಯಾವುದೇ ಸರ್ವನ್ಮತ ಆಗಿ ಏನೋ ಗ್ರಾಮ ನೈರ್ಮಲ್ಯ ಆಗ್ಬೋದು, ಅಥವಾ ಕುಡಿಯುವ ನೀರಿನ ಬಗ್ಗೆ ಆಗ್ಬೋದು, ಅದು ಸ್ವಚ್ಛತೆ ಬಗ್ಗೆ ಆಗ್ಬೋದು, ಬೀದಿ ದೀಪಗಳ ಬಗ್ಗೆ ಆಗ್ಬೋದು, ಇನ್ನಿತರ ಎಲ್ಲ ಕಾರ್ಯಕ್ರಮಗಳು ಸಂಪೂರ್ಣವಾಗಿ ಅವಿರೋಧವಾಗಿ ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು ಈ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ.
ಎಷ್ಟು ಜನ ಗ್ರಾಮ ಪಂಚಾಯತಿ ಮೆಂಬರ್ ಇದರಲ್ಲಿ?
ಟೋಟಲ್ 15 ಜನ ಗ್ರಾಮ ಪಂಚಾಯತಿ ಮೆಂಬರು. ಅದರಲ್ಲಿ 12 ಜನ ಗೈರು, ಮೂರು ಜನ ಗೈರು, 12 ಜನ ಹಾಜರಾಗಿರ್ತಾರೆ. ಅವಿರೋಧವಾಗಿ ಪಾತಣ್ಣವರನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ.
ಈಗ ಒಬ್ಬರೇ ಕಂಟೆಸ್ಟ್ ಮಾಡಿದ್ರೆ, ಬೇರೆ ಯಾರಾದ್ರು?
ಒಬ್ಬರೇ, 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 ಒಬ್ಬರೇ.
Thank you.
ಯಾವ್ದು?